ಸರ್ಕಾರಿ ಶಾಲೆಯ ಕಳಪೆ ಕಾಮಗಾರಿ ವಿರುದ್ಧ ಗ್ರಾಮಸ್ಥರ ಆಕ್ರೋಶ. ಸುರಪುರ ತಾಲೂಕಿನ ಕೆ ತಳ್ಳಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಮಕ್ಕಳ ಕಲಿಕೆಗೆ ಅನುಕೂಲವಾಗುವಂತೆ ಹೆಚ್ಚುವರಿ ಕೊಠಡಿ ನಿರ್ಮಾಣ ಮಾಡಲಾಗುತ್ತಿದ್ದು, ಕಾಮಗಾರಿ ಸಂಪೂರ್ಣ ಕಳಪೆ ಗುಣಮಟ್ಟದಿಂದ ಕೂಡಿದೆ ಅಂತ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಈ ಕುರಿತು ಮಾತನಾಡಿದ ಗ್ರಾಮಸ್ಥರು, ಗುತ್ತಿಗೆದಾರ ಬಿಎಂ ಹಳ್ಳಿಕೋಟಿಗೆ ಈ ಕಾಮಗಾರಿ ಟೆಂಡರ್ ಆಗಿದ್ದು, ಗುತ್ತಿಗೆದಾರರು ಬೇಕಾಬಿಟ್ಟಿಯಾಗಿ ಕಾಮಗಾರಿ ಮಾಡ್ತಿದ್ದು, ಇವರಿಗೆ ಹೇಳೋರು ಕೇಳೋರು ಯಾರೂ ಇಲ್ಲದಂತಾಗಿದೆ. ತರಾತುರಿಯಲ್ಲಿ ಶಾಲಾ ಕೋಣೆ ಅರ್ಧಂಬರ್ಧ ಕಾಮಗಾರಿ ಮಾಡಿ ಹೋದ ಮೇಲೆ ಮಕ್ಕಳ ಜೀವಕ್ಕೆ ಅಪಾಯವಿದೆ. ಕಟ್ಟಡ ತಳಪಾಯ ಅವಧಿಯಲ್ಲಿಯೇ ಕಳಪೆ ಗುಣಮಟ್ಟದಿಂದ ಕೂಡಿದ್ದು, ಬರೀ ಒಣಜಲ್ಲಿಕಲ್ಲುಗಳನ್ನ ಬಳಸಲಾಗಿದೆ. ತಳಪಾಯಕ್ಕೆ ಚರಂಡಿಯಲ್ಲಿನ ಹೂಳು ತುಂಬಲಾಗಿದೆ. ಇದರಿಂದಾಗಿ ಮಕ್ಕಳು ಮತ್ತು ಶಿಕ್ಷಕರು ದಿನನಿತ್ಯ ಮೂಗು ಮುಚ್ಚಿಕೊಂಡು ಪಾಠ ಕಲಿಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಈ ಕಟ್ಟಡದಿಂದ ಮುಂದೆ ಮಕ್ಕಳ ಜೀವಕ್ಕೆ ಕಂಟಕವಾಗಲಿದ್ದು, ಕೂಡಲೇ ಸಂಬಂಧಪಟ್ಟ ಗುತ್ತಿಗೆದಾರರು ಹಾಗೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇದನ್ನ ತೆರವುಗೊಳಿಸಿ ಹೊಸದಾಗಿ ಕಟ್ಟಡ ನಿರ್ಮಿಸಬೇಕು. ಇಲ್ಲದಿದ್ದಲ್ಲಿ ಗ್ರಾಮಸ್ಥರೆಲ್ಲರೂ ಸೇರಿ ಕಟ್ಟಡವನ್ನು ಒಡೆದು ಹಾಕಿ ಸಂಬಂಧಿಸಿದ ಇಲಾಖೆಯ ಮುಂದೆ ಶಾಲಾ ಮಕ್ಕಳ ಜೊತೆಗೆ ಪಾಲಕರು ಕೂಡ ಧರಣಿ ಸತ್ಯಾಗ್ರಹ ನಡೆಸೋದಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಕ್ಯಾಮರಾಮನ್ ಲಾಲಾ ಸಿಂಗ್ ರಾಠೋಡ್ ಜೊತೆ Shivu Rathod, N K S T V four, Yadgir.
ಕೇತಳಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೇತಳಹಳ್ಳಿ ಆ ಶಾಲೆ ಮುಂದುಗಡೆ ಇರುವ ಹೆಚ್ಚುವರಿ ಕೋಣೆಯನ್ನು ಈ ಥರ ಕಳಪೆ ಕಾಮಗಾರಿಯಾಗಿ ಮಾಡಿದ್ದಾರೆ. ಅವರು ಕಾಂಟ್ರಾಕ್ಟರ್ ಎಚ್ಚೆತ್ತುಕೊಂಡು ಈ ಕಳಪೆ ಕಾಮಗಾರಿಯನ್ನು ಕಿತ್ತು ಒಗೆದು ಇದನ್ನು ಶುದ್ಧ ಮಾಡಿ ಕೊಡಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡಿಕೊಳ್ಳುತ್ತೇವೆ. ಕಳಕ ಈ ಕಳಪೆ ಕಾಮಗಾರಿಯನ್ನು ನೀವು ಕಿತ್ತು ಒಗೆಯದಿದ್ದರೆ ನಾವು ನಮ್ಮ ಶಾಲೆ ಮಕ್ಕಳು, ಅವರೆಲ್ಲ ತಂದೆ ಪೋಷಕರು ಎಲ್ಲರೂ ಕೂಡಿಗೆಸಿಂದು ನಿಮ್ಮ ಸಂಬಂಧಪಟ್ಟ ಅಧಿಕಾರಿಗಳ ಮುಂದೆ ಧರಣಿ ಕುಂತ್ಕೊಂಡು ಈ ಇದು ನಾವೇ ಕಿತ್ತು ಒಗೆಯುವಂಥ ಒಂದು ಕೆಲಸವನ್ನು ನಾವು ಮಾಡ್ಬೇಕಂತ ಮಾಡಿಕೊಂಡಿದ್ದೇವೆ.